ನಮಸ್ಕಾರ ಸ್ನೇಹಿತರೆ, ಇವತ್ತು education minister ಆದಂಥ ಮಧು ಬಂಗಾರಪ್ಪನವರು press meet ಅನ್ನು ಕರೆದಿದ್ರು.
ಅದನ್ನ ನಾನು I can share that letter also ನನ್ನ ಹತ್ರ ಇದೆ.
ಇಲ್ಲಿ ಸಾಕಷ್ಟು ವಿಷಯಗಳನ್ನು ಅವರು ಹೇಳಿದ್ರು.
ಅವರು ಟು ಡೊಮೈನ್ಸ್ ಸಭೆ ಮಾಡಿ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ, ಯಾಕಂದ್ರೆ ಬಹಳ ತಿಳುವಳಿಕೆ ಆಗ್- ಆಗ್ಲಿ ಅವರೆಲ್ಲ ಗೈಡೆನ್ಸ್ ಕೊಡ್ತಿರ್ತಾರೆ.
ಅದರಲ್ಲಿ ಬಹಳ ಪ್ರಮುಖವಾಗಿ ಟಿ ಇ ಟಿ ಮತ್ತು ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳನ್ನ ಅಲ್ಲಿ ವ್ಯಕ್ತಪಡಿಸಿದ್ದಾರೆ.
ಬಹಳ ಸಂತೋಷ.
ಅಂದ್ರೆ so T E T examination complete ಆದ ತಕ್ಷಣ, ಅಂದ್ರೆ ಡಿಸೆಂಬರ್ ಸೆವೆನ್ನು ಅದು ಎಕ್ಸಾಮ್ ಡೇಟ್ ಇರುವಂಥದ್ದು.
ಯಾಕಂದ್ರೆ ಈ ವರ್ಷ ಆದಷ್ಟು ಬೇಗ ನವೆಂಬರ್ ತಿಂಗಳಲ್ಲೇ ನಾನು ಪ್ರಯತ್ನ ಪಡ್ತಾ ಇದ್ದೆ, ಕೆ ಪಿ ಎಸ್ ಶಾಲೆಗಳನ್ನ ರಾಜ್ಯದಲ್ಲಿ ಆ, ಮೇಲೆ ಕಾರ್ಯರೂಪಕ್ಕೆ ಬರುತ್ತೆ.
ಸೊ December end ಒಳಗಡೆ ಟಿ ಇ ಟಿ ಒಂದು ಫಲಿತಾಂಶ ಮ್ಯಾಕ್ಸಿಮಮ್ ಬರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅದು ಕೊಡಲಿಕ್ಕೆ. ಆ್ಯಂಡ್ ಆಫ್ಟರ್ವರ್ಡ್ಸ್ ಅದಾದ ನಂತರದಲ್ಲಿ ಸಿ ಇ ಟಿ ಎಕ್ಸಾಮ್ ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಸಾಧ್ಯವಾದಷ್ಟು ಬೇಗ ಅಂತ ಹೇಳಿದ್ದಾರೆ.
ಎಲ್ಲ ಕ್ಯಾಬಿನೆಟ್ ಆಗಿ ನಾವು ಘೋಷಣೆ ಮಾಡಂಗಿಲ್ಲ, ಎಲ್ಲ ಕಲ್ಯಾಣ ಕರ್ನಾಟಕ ಭಾಗ ಆ, ಮತ್ತೆ ಉಳಿದ ಭಾಗದಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ ಅದೊಂದು ಬಹಳ ಮುಖ್ಯ.
ಬಟ್ ಪ್ರಾಬ್ಲಮ್ ಏನು ಅಂದರೆ, ಅವತ್ತು ಹೇಳಿದ್ದೆ, ಈಗ ಕೋರ್ಟ್ದೊಂದು ಇಶ್ಯೂ ಇದೆ. ಅದು ಇನ್ನೂ ಒಂದಷ್ಟು ಜನರಿಗೆ previous years, that means two thousand twenty ಸೆಕೆಂಡಲ್ಲಿ ಏನು ಜಿ ಪಿ ಟಿ ಆಗಿತ್ತು, ಸೊ ಅಲ್ಲಿನ ವಾಜ್ಯಗಳು ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಕೂಡ ಕಂಪ್ಲೀಟ್ ಆಗಿರೋದ್ರಿಲ್ಲ.
ದಯವಿಟ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಹಿಂದಿನ ಸರ್ಕಾರ ಏನ್ ಮಾಡಿದ್ದಾರೆ ನಾನು ಅದ್ರ ಬಗ್ಗೆ ನಾನು ಟೀಕಾಟಿಪ್ಪಣಿಗಳನ್ನು ಮಾಡಲ್ಲ. ನನಗೆ ಬಹಳ ಹೆಮ್ಮೆ ಇದೆ.
ಒಂದಷ್ಟು ಜನರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಬೇಕಾಗಿದೆ.
ಇನ್ನೊಂದು, ಈ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಒಳಗೆ ನಾವು ಬಂದ ಮೇಲೆ ಸುಮಾರು ಮೂವತ್ತು ಎರಡು ಸಾವಿರ ಟೀಚರ್ಸ್ ನ ಮೊದಲು ಎರಡು ಮೂವತ್ತೆರಡು ಮೂವತ್ತ್ ಮೂರು ಸಾವಿರ ಟೀಚರ್ಸ್ ನ permanent ಮಾಡಿರ್ತಕ್ಕಂಥ ಹೆಮ್ಮೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಗಾಗಿ ಸೊ ಕೋರ್ಟ್ ಒಂಚೂರು ಇಶ್ಯೂಸ್ ಇದೆ. ಅದು ಕ್ಲಿಯರ್ ಮಾಡಿದ ನಂತರದಲ್ಲಿ ಮೇ ಬಿ ನೋಟಿಫಿಕೇಶನ್ ಮಾಡ್ಲಿಕ್ಕೆ ಸಾಧ್ಯ. ಇದು ಸಾಕಷ್ಟು ಚರ್ಚೆಗಳಾಗಿದೆ. ಅವರೇನೋ ಹೇಳಿದ್ದಾರೆ ಮೀಡಿಯಾದಲ್ಲಿ, but as per court directions ಅವೆಲ್ಲ ವ್ಯಾಜ್ಯಗಳು ಕ್ಲಿಯರ್ ಆದ ನಂತರದಲ್ಲಿ ಫ್ರೆಶ್ ನೋಟಿಫಿಕೇಶನ್ ಮಾಡಬೇಕಾಗುತ್ತೆ. ಬಟ್ ಅದು ಟೈಮ್ ಬೌಂಡಿಂಗ್ ಏನು ತಗೊಳುತ್ತೆ ಅದು ಗೊತ್ತಿಲ್ಲ.
ಈಗಾಗಲೇ ಹದಿಮೂರು ಸಾವಿರ ಜನರಾಗಲೇ ರಿಕ್ರೂಟ್ಮೆಂಟ್ ಆಗಿದ್ದಾರೆ.
ಸೊ ಏನೇನು ಹೇಳಿದ್ರೆ ದಯಮಾಡಿ ನೀವೇ ಪ್ರೆಸ್ ಮೀಟಲ್ಲಿ ಅದನ್ನ ನೋಡೋ ಪ್ರಯತ್ನ ಮಾಡಿ.
ಪಿ ಯು ಸಿಗೂ ಕೂಡ ಎಂಟುನೂರು ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನ ಈಗಾಗಲೇ ನಮ್ಮ ಡೈರೆಕ್ಟರ್ ಕೂಡ ಇಲ್ಲಿ ಆ, ನಮ್ಮ ಮ್, ಆ, ಭರತ್ ಅವರು ಇದ್ದಾರೆ.
Thank you so much.
ಅವ್ರಿಗೂ ಕೂಡ ನಿನ್ನೆ ಎಲ್ಲ ಕೂಡ ಫೈನಲ್ ಆಯ್ತು. ಟಿ ಟಿ ಎಕ್ಸಾಮ್ ಡೇಟ್ಸ್ ಕೂಡ ನಾವು ಘೋಷಣೆಯನ್ನ ಮಾಡಿದೀವಿ. ರಿಸಲ್ಟ್ ಕೂಡ ಬೈ ಈ ವರ್ಷ ಎಂಡ್ ಬರ್ತದೆ. ಅದಾದ್ಮೇಲೆ ಸಿ ಟಿ ಆಗಿ ಅವರಿಗೆ ಆದಷ್ಟು ಬೇಗ ಆ, ಕ್ರಿಯೆ- ಏನು ಕೆಲಸವನ್ನ ಕೊಡಿಸ್ತಕ್ಕಂಥ ಯಾರ್ಯಾರಿಗೆ ಅರ್ಹತೆ ಇದೆ ಅದನ್ನ ಕಾರ್ಯರೂಪಕ್ಕೆ ಕಾನೂನುಬದ್ಧವಾಗಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ. ಯಾಕಂದ್ರೆ ಅದು ಬಹಳ ಬಹಳ ಮುಖ್ಯ. ಶಿಕ್ಷಕರೇ ಇಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಅದನ್ನ ನಾವು ಮೇನ್ ಆಗಿ ಟಾರ್ಗೆಟ್ ಇಟ್ಕೊಂಡು ನಾವು ಬಂದ್ಮೇಲೆ ಹದಿಮೂರು ಸಾವಿರ ಪ್ಲಸ್ ಇವಾಗ ಆ, ಕಲ್ಯಾಣ ಕರ್ನಾಟಕ ಮತ್ತೆ ನಮ್ಮ ಆ, ಉಳಿದ ಭಾಗ ಕರ್ನಾಟಕ ಮತ್ತೆ ಪಿ ಯು ಸಿ ಎಲ್ಲ ಸೇರಿದ್ರೆ ನನ್ನ ಪ್ರಕಾರ ಆಲ್ಮೋಸ್ಟ್ ಅಬೌಟ್, ಮತ್ತೆ ಅನುದಾನಿತನು ಸೇರ್ ಸೇರಿದ್ರೆ ಸುಮಾರು ಹತ್ತೊಂಬತ್ತು ಸಾವಿರ, ಹದಿನೆಂಟೂವರೆ ಸಾವಿರ ಟೀಚರ್ಸ್ ನ ಇಲ್ಲ ಹತ್ತೊಂಬತ್ತು ಸಾವಿರ ಟೀಚರ್ಸ್ ನ ನಾವು ತಗೊಂಡಾಗುತ್ತೆ ಎರಡ್ ಸಾವಿರದ ಇಪ್ಪತ್ತರವರೆಗೂ. ಅದು ಕೂಡ ನೋಟಿಫಿಕೇಶನ್ ಆದಷ್ಟು ಬೇಗ ಹೊರಡಿಸ್ತಾ ಇದ್ವಿ. ನೆಕ್ಸ್ಟ್ ವೀಕ್ ಹೊರಡಿಸ್ತೀರಲ್ಲಮ್ಮ?
ಸರ್, ಈಗ ಹದಿಮೂರು ಸಾವಿರಕ್ಕೆ ಏಳು ಸಾವಿರ ಆಡ್ ಮಾಡ್ತಾರೆ. ಈಗ ಹದಿಮೂರು ಸಾವಿರ ಆಗಿದೆ.
ಹದಿಮೂರು ಸಾವಿರ ಆಗೋಯ್ತು ನಾವು ಬಂದ್ ಹನ್ನೊಂದು ತಿಂಗಳಿಗೆ. ಪ್ಲಸ್ ಇನ್ನು ಹನ್ನೆರಡು ಸಾವಿರ ಇವಾಗ ಆ, ಬ- ಅದನ್ನ ಪ್ರೋಸೆಸ್ ನ ಸ್ಟಾರ್ಟ್ ಮಾಡಿದ್ವಿ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಇಂಟರ್ನಲ್ ರಿಸರ್ವೇಶನ್ ಗೆ ಕಾಯ್ತಾ ಇದ್ವಿ. ಆ
ಅವೆರಡು ಸೇರಿ ಮೂವತ್ಮೂರು ಸಾವಿರ.
ಆ, ಅವೆರಡು ಸೇರಿ ಮೂವತ್ಮೂರು ಪ್ಲಸ್ ಅನುದಾನಿತ ಬೇರೆ. ಅನುದಾನಿತ ಸುಮಾರು ಐದ್ ಸಾವಿರದ ಏಳ್ನೂರ ಎಂಟು ಬರುತ್ತೆ ಎರಡ್ ಸಾವಿರದ ಇಪ್ಪತ್ತರವರೆಗೂ. ಅದು ಕೂಡ ಎಲ್ಲ ನೆನೆಗುದಿಗೆ ಬಿದ್ದಿತ್ತು ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತು. ಪ್ಲಸ್ ಬ್ಯಾಕ್ಲಾಗ್ ಒಂದಿದೆ ಸಾವಿರದ ಎಪ್ಪತ್ತೇಳು.
ಎರಡು ಪ್ರಾಥಮಿಕ ಪ್ರಾಥಮಿಕ ಮತ್ತು ಪ್ರೌಢಕ್ಕೆ
ಆ ಅದು ಡಿವಿಷನ್ ಈಗ ನಾವು ಅದನ್ನೆಲ್ಲ ಡೀಟೇಲ್ಸ್ ಕೊಡ್ತೀವಿ ಅದನ್ನ.
ಟೋಟಲ್ ಎಷ್ಟು ಎಷ್ಟು ಶಿಕ್ಷಕರು ಪ್ರಾಥಮಿಕ ಮತ್ತು ಪ್ರೌಢಕ್ಕೆ ಕೊರತೆ ಇದೆ?
ಇದು ಎಲ್ಲದೂ ಕೂಡ ಕೊರತೆ ಇರೋದು ನಿಮಗೆ ಐವತ್ತೊಂದು ಸಾವಿರ. ಅದು ಸುಮಾರಷ್ಟು ಈಗ ನೀಗಿಸ್ತಕ್ಕಂಥ ವ್ಯವಸ್ಥೆ. ಆಮೇಲೆ ನಾವು ಐವತ್ತೊಂದು ಸಾವಿರ for the first time guest teachers ನ ಫಸ್ಟೇ ತಗೊಂಡಿದ್ದು ನಮಗೆ ಗೊತ್ತಿದೆ. ಯಾವಾಗ್ಲೂ ಏನ್ ಮಾಡೋರು, ಈ ನವೆಂಬರ್ ತಿಂಗಳಲ್ಲೂ ತಗೊಳ್ಳೋರು. ಅಂದ್ರೆ ಕಂತ್ ಕಂತಲ್ಲಿ ಐದ್ ಸಾವಿರ, ಹತ್ ಸಾವಿರ, ಹದಿನೈದು ಸಾವಿರ ಕೊಡೋದು. ಈ ಸತಿ ಹಂಗ್ ಮಾಡ್ಲಿಲ್ಲ. ಮಕ್ಕಳಿಗೆ ಗುಣಾತ್ಮಕ ಕೊಡ್ಬೇಕು. ಯಾಕಂದ್ರೆ ಸಿ, ಪರ್ಮನೆಂಟ್ ಟೀಚರ್ಸ್ ತಗೋಬೇಕಂದ್ರೆ ಅದಕ್ಕೆಲ್ಲ rules and regulations. But at least ನಮಗೆ ಒಂದು ಕೈಯಲ್ಲಿದೆ ಗೆಸ್ಟ್ ಟೀಚರ್ಸ್ ನ, though we were giving less. ಈಗ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಮಾಡಿದ್ವಿ. ಪಿ ಯು ಸಿ ಅವರಿಗೆ ಹನ್ನೆರಡು ಸಾವಿರದಿಂದ ಹದ್ನಾಲ್ಕು ಸಾವಿರ ಮಾಡಿದ್ವಿ, ಕರೆಕ್ಟಾ? ಪಿ ಯು ಸಿ ಅವರಿಗೆ ಇಲ್ಲ ಅವ್ರಿಗೂ ಅಷ್ಟೇನಾ?
Fourteen thousand. So ಅದನ್ನು ಕೂಡ ಎರಡೆರಡು ಸಾವಿರ ಜಾಸ್ತಿ ಮಾಡಿದ್ವಿ. ಬಜೆಟ್ ಘೋಷಣೆ ಮಾಡಿರ್ತಕ್ಕಂಥ ತಮಗೆ ಗೊತ್ತಿದೆ. ಬಟ್ ಅದು ಬಹಳ ಕಮ್ಮಿನೇ, ನಾನು ಇಲ್ಲ ಅಂತ ಹೇಳಲ್ಲ. But at least guest teachers ನ ಕೊಟ್ಟು ಮಕ್ಕಳಿಗೆ ಶಿಕ್ಷಣಕ್ಕೆ ತೊಂದರೆ ಆಗಿಲ್ಲ. ಆದ್ರೆ ಇದು ಆನ್ ಗೋಯಿಂಗ್ ಪ್ರೋಸೆಸ್, ಯಾಕಂದ್ರೆ ಒಂದ್ ಕಡೆಗೆ ರಿಟೈರ್ಡ್ ಆಗ್ತಾ ಇರ್ತಾರೆ. ನಾವು ಇನ್ನು ಮೇಲೆ ಅದನ್ನ ತಂದು ತಂದು ಇನ್ನೊಂದ್ ಎರಡ್ ಮೂರು ವರ್ಷಕ್ಕೆ ಇಲ್ಲ ಮೂರ್ ನಾಲ್ಕು ವರ್ಷಕ್ಕೆ I think we should make it zero. ಅವಾಗ ಒಳ್ಳೇದಾಗ್ತದೆ. ಬಟ್.